Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಇನ್ಸ್ಟೆಂಟಾಗಿ ರಾಗಿ ದೋಸೆ ರೆಸಿಪಿನ ತೋರಿಸ್ಕೊಡ್ತೀನಿ. ಇದಂತೂ ತುಂಬ ಸಿಂಪಲ್ಲಾಗಿಯೇ ಪ್ರಿಪೇರ್ ಮಾಡ್ಕೋಬೋದು. ಇದಕ್ಕೆ ಯಾವುದೇ ರೀತಿ ಹಿಟ್ಟು ನೆನೆಸಿಕೋ ಅವಶ್ಯಕತೆ ಇಲ್ಲ, ಹಾಗೆ ರುಬ್ಬೋ ಅವಶ್ಯಕತೆಯೇ ಇಲ್ಲ. ಜಸ್ಟ್ ಒಂದು 10 ನಿಮಿಷದಲ್ಲಿ ರಾಗಿ ದೋಸೆನ ಮಾಡ್ಕೋಬೋದು. ಸೊ ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂತಂದರೆ ಟೊಮೊಟೊ ಚಟ್ನಿ. ಈ ಟೊಮೊಟೊ ಜೊತೆಗೆ ಸೂಪರಾಗಿರುತ್ತೆ. ಇದು ಬ್ರೇಕ್ಫಾಸ್ಟ್ಗಾಗಿರ್ಬೋದು, ಲಂಚ್ ಬಾಕ್ಸ್ಗಾಗಿರ್ಬೋದು ಮಾಡ್ಕೋಬೋದು. ಕ್ರಿಸ್ಪಿ ಆ್ಯಂಡ್ ಸಾಫ್ಟಾಗಿರುತ್ತೆ ಈ ರಾಗಿ ದೋಸೆ ಅಂತೂ. ಸೊ ಇದನ್ನು ಮಾಡೋದು ಹೇಗೆ, ಹಾಗೆ ಏನೆಲ್ಲ ಬೇಕು ಅಂತ ನೋಡ್ಕೊಳ್ಳೋಕ್ಕೂ ಮೊದಲು ಫ್ರೆಂಡ್ಸ್, ನನ್ನ ಚಾನಲ್ ಫಸ್ಟ್ ಮಾಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಏನಾದ್ರು ರೆಸಿಪಿ ಇಷ್ಟ ಅಂದರೆ ಒಂದು ಲೈಕ್ನ ಮಾಡಿ. ಈಗ ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಈಗ ಒಂದು ಬೌಲ್ಗೆ 1 ಕಪ್ಪಷ್ಟು ರಾಗಿ ಹಿಟ್ಟನ್ನ ತಗೊಳ್ಳೋಣ. ಸೊ ನಾವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಾವೇನಾದ್ರು 5 ಮೆಂಬರ್ಸ್ಗೆ ದೋಸೆ ಮಾಡಬೇಕು ಅಂತಂದರೆ ಈ ಕ್ವಾಂಟಿಟಿಯಲ್ಲಿ 1 ಕಪ್ ಅಷ್ಟಾದರೆ ಸರೋಗುತ್ತೆ. ಸೊ ಹಾಗೆ 1 ಕಪ್ಪಷ್ಟು ರಾಗಿ ಹಿಟ್ಟು ತೊಗೊಂಡ್ರೆ ಇದಕ್ಕೆ 1/4 ಕಪ್ಪಷ್ಟು ನಾವು ಅಕ್ಕಿ ಹಿಟ್ಟನ್ನ ತಗೋಬೇಕು. ಹಾಗೆ ಅಕ್ಕಿ ಹಿಟ್ಟು ಮತ್ತು ರಾಗಿ ಹಿಟ್ಟು ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಅಕ್ಕಿ ಹಿಟ್ಟು ಹಾಕೋದ್ರಿಂದ ದೋಸೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ, ರಾಗಿ ಹಿಟ್ಟಿಂದ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಸೊ ಇವೆರಡು ಮಿಕ್ಸ್ ಮಾಡಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ದೋಸೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡ್ಬಿಟ್ಟು ಈಗ ನಾವು ಸಾಲ್ಟ್ ಹಾಕಿರ್ತೀವಲ್ಲ, ಎಲ್ಲ ಒಂದು ಸಲ ರಾಗಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಮಿಕ್ಸ್ ಆಗೋ ಥರ ಎಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೊಬಿಡೋಣ. ಆಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ವಾಟರ್ನ ಆ್ಯಡ್ ಮಾಡಿಕೊಂಡು ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರಾಗಿ ದೋಸೆ ಅಂತೂ ತುಂಬ ಬೇಗನೆ ಪ್ರಿಪೇರ್ ಮಾಡ್ಕೊ ಸಿಂಪಲ್ಲಾಗಿಯೇ ಆಗಿಬಿಡುತ್ತೆ. ನಮಗೇನಾದ್ರು ಸೊ ಟೈಮ್ ಇಲ್ಲದೆ ಇದ್ದಾಗ ಅಂತ ಬ್ರೇಕ್ಫಾಸ್ಟಿಗೆ ಏನಾದ್ರು ಏನು ಮಾಡಬೇಕು ಅಂತ ಯೋಚನೆ ಬಂದಾಗ ಈ ಥರ ರಾಗಿ ದೋಸೆ ಮಾಡ್ಕೊಬೋದು. ತುಂಬ ಹೆಲ್ದಿಯಾಗೂ ಇರುತ್ತೆ, ತುಂಬ ಟೇಸ್ಟಿಯಾಗಿಯೂ ಇರುತ್ತೆ. ಆರಾಮ್ಸೆ ಮಕ್ಕಳು ದೊಡ್ಡವರು ಎಲ್ಲರೂ ತಿನ್ಬೋದು ಈ ರಾಗಿ ದೋಸೆ ರೆಸಿಪಿನ. ಸೊ ಇವಾಗ ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಹಿಟ್ಟೆಲ್ಲೂ ಗಂಟು ಕಡ್ದಿರ ಚೆನ್ನಾಗಿ ಸಾಫ್ಟಾಗಿ ನಾರ್ಮಲ್ ನಾವು ದೋಸೆ ಹಿಟ್ಟು ಯಾವ ಥರ ಮಾಡ್ಕೊತೀವಿ, ಬಟ್ ಅದಕ್ಕಿಂತ ಸ್ವಲ್ಪ ತೆಳುವಾಗಿ ಮಾಡ್ಕೋಬೇಕಾಗುತ್ತೆ ಇದನ್ನು. ಇವಾಗ ನೀವು ನೋಡ್ತಿರ್ಬೋದು, ಸೊ ಸ್ವಲ್ಪ ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ, ಇನ್ನೂ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಸ್ವಲ್ಪ ನೀರಾಗಿ ಅಂದರೆ ಸ್ವಲ್ಪ ತೆಳುವಾಗಿಯೇ ಹಿಟ್ಟನ್ನ ರೆಡಿ ಮಾಡ್ಕೋಬೇಕು. ಸೊ ಇವಾಗ ಬ್ಯಾಟರು ಸಹ ರೆಡಿಯಾಗಿದೆಯಲ್ಲ, ಇದಕ್ಕೆ ಕೊನೆಯದಾಗಿ ಒಂದು ಪಿಂಚಷ್ಟು ನಾವು ಅಡುಗೆ ಸೋಡಾನ ಹಾಕ್ಕೊಳ್ಳೋಣ. ಯಾಕಂದ್ರೆ ನಾವು ಇನ್ಸ್ಟೆಂಟಾಗಿ ಮಾಡೋದ್ರಿಂದ ಅಡುಗೆ ಸೋಡಾ ಹಾಕಿದ್ರೆ ಸ್ವಲ್ಪ ಸಾಫ್ಟಾಗಿ ಬರುತ್ತೆ ದೋಸೆ. ಈಗ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡು ನಿಮಗೆ ಟೈಮ್ ಇತ್ತು ಅಂತಂದರೆ ಒಂದು 10 ನಿಮಿಷ ಹಾಗೆ ಬಿಟ್ಬಿಡಿ. ಟೈಮ್ ಇಲ್ಲ ಅಂತಂದರೆ ಇನ್ಸ್ಟೆಂಟಾಗಿ ಹಾಗೆ ಮಾಡ್ಕೋಬೋದು. ಈಗ ನಾನು ಹೇಗೂ ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ಒಂದು 10 ನಿಮಿಷ ನೆನೆಯೋಕೆ ಬಿಟ್ಬಿಟ್ಟೆ. ಈಗ 10 ನಿಮಿಷ ಆದಮೇಲೆ ಮತ್ತೊಮ್ಮೆ ಮಿಕ್ಸ್ ಮಾಡಿಕೊಂಡು ಇನ್ನೂ ಸ್ವಲ್ಪ ತೆಳುವಾಗಿ ಬ್ಯಾಟರ್ ರೆಡಿ ಮಾಡ್ಕೋಬೇಕು. ಅದಕ್ಕೆ ಇನ್ನೂ ಸ್ವಲ್ಪ ನೀರನ್ನೇ ಆ್ಯಡ್ ಮಾಡಿಕೊಂಡು ಫುಲ್ ನೀರು ಥರ ಮಾಡ್ಕೋಬೇಕು. ಸೊ ನೀವು ನೋಡ್ತಿರ್ಬೋದು ಕಂಟೆಸ್ಟೆನ್ಸಿ ಯಾವ ಥರ ಇದೆ ಅಂತ. ಈ ಥರ ಆದರೆ ಪರ್ಫೆಕ್ಟಾಗಿ ದೋಸೆ ಬರುತ್ತೆ. ಈಗ ಇನ್ನೊಂದು ಕಡೆ ಸ್ಟವ್ ಮೇಲೆ ಹೆಂಚು ಸಹ ಇಟ್ಟಿದ್ದೀನಿ ದೋಸೆಗೆ. ಸೊ ಹೆಂಚು ಸಹ ಬಿಸಿಯಾಗಿದೆ. ಸ್ವಲ್ಪ ನೀರನ್ನ ಚಿಮಿಕ್ಸ್ಬಿಟ್ಟು ಈಗ ದೋಸೆನ ಹಾಕ್ಕೊಳ್ಳೋಣ. ಈ ರಾಗಿ ದೋಸೆಗೆ ನಾವು ಮೇಯ್ನು ಬ್ಯಾಟರ್ ಪ್ರಿಪೇರ್ ಮಾಡೋದ್ರಲ್ಲೇ ಇರುತ್ತೆ. ನಾವು ಪರ್ಫೆಕ್ಟಾಗಿ ಬ್ಯಾಟರ್ ನೀರಾಗಿಯೇ ಮಾಡ್ಕೋಬೇಕು. ಸೊ ನಾವು ನಾರ್ಮಲ್ಲು ಅಕ್ಕಿ ದೋಸೆ ಮಾಡ್ತೀವಲ್ಲ, ಆ ಥರ ಏನಾದ್ರು ಗಟ್ಟಿಯಾಗಿ ಮಾಡಿ ಹಿಟ್ಟನ್ನ ರೆಡಿ ಮಾಡ್ಕೊಂಬಿಟ್ರೆ ದೋಸೆ ಅಂತೂ ಪಕ್ಕ ಬರೋದೇ ಇಲ್ಲ. ಎಷ್ಟು ನೀರಾಗಿ ನಾವು ಬ್ಯಾಟರ್ ರೆಡಿ ಮಾಡ್ಕೊತೀವೋ ಅಷ್ಟು ಪರ್ಫೆಕ್ಟಾಗಿ ದೋಸೆ ಬರುತ್ತೆ. ಸೊ ದೋಸೆನೂ ಅಷ್ಟೇ ಕ್ರಿಸ್ಪಿಯಾಗೂ ಬರುತ್ತೆ. ನೀವು ನೋಡ್ತಿರ್ಬೋದು ಈಗ ಎಷ್ಟು ನೀರಾಗಿದೆಯಲ್ಲ. ಸೊ ಇದನ್ನು ನಾವು ಒಂದು ಸಲ ಹೆಂಚು ಮೇಲೆ ಹಾಕಿದ ಮೇಲೆ ಮತ್ತೆ ಅದನ್ನು ಸೌಟಿನ ಅಂತೂ ಮುಟ್ಟಕ್ಕೆ ಹೋಗಬೇಡ್ರಿ. ಸೊ ಹಾಗೆ ನಾವು ಎಷ್ಟು ನಮ್ಗೆ ಯಾವ ಥರ ಬೇಕು ಅಂತ ಥರ ಹಾಕ್ಕೊಂಡ್ಬಿಟ್ಟು ಬಿಟ್ಬಿಡಬೇಕು. ಸೊ ಈಗ ನಾನು ಇಲ್ಲಿ ತುಪ್ಪ ಹಾಕ್ಕೊತಿದ್ದೀನಿ. ರಾಗಿ ದೋಸೆಗೆ ಬೆಸ್ಟ್ ಕಾಂಬಿನೇಷನ್ ತುಪ್ಪ ಅಥವಾ ಬೆಣ್ಣೆ, ಆಯಿಲು, ನಿಮ್ಮ ಚಾಯ್ಸು. ಆಯಿಲ್ ಬೇಕಿದ್ದರೂ ಹಾಕ್ಕೋಬೋದು. ಈಗ ತುಪ್ಪ ಎಲ್ಲ ಹಾಕ್ಕೊಂಡು ಇದು ಮಾಡ್ಕೊಂಡ್ಮೇಲೆ ಇಲ್ಲಿ ಬೇಕಿದ್ರೆ ನೀವು ಆಯಿಲನ್ನು ಹಾಕ್ಕೋಬೋದು. ನಾನಿಲ್ಲಿ ತುಪ್ಪದಲ್ಲೇ ಮಾಡ್ತೀನಿ. ರಾಗಿ ದೋಸೆಗೆ ತುಪ್ಪ ತುಂಬಾ ಚೆನ್ನಾಗಿರುತ್ತೆ. ಸೊ ಟೇಸ್ಟೂ ಅಷ್ಟೇ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ತುಪ್ಪನೇ ಹಾಕ್ತೀನಿ. ಸೊ ಈಗ ಒಂದು ಕಡೆ ಚೆನ್ನಾಗಿ ಟೋಸ್ಟ್ ಆದಮೇಲೆ ಇನ್ನೊಂದು ಕಡೆಯೂ ಟರ್ನ್ ಮಾಡಿಕೊಂಡು ಎರಡು ಕಡೆಯೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ರಾಗಿ ದೋಸೆ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ತುಂಬ ಕ್ರಿಸ್ಪಿಯಾಗೂ ಸ್ವಲ್ಪ ಕ್ರಿಸ್ಪಿಯಾಗಿ ಸಾಫ್ಟಾಗಿರುತ್ತೆ ದೋಸೆ ಅಂತೂ. ನೋಡಿತಿರ್ಬೋದು ಯಾವ ಥರ ಕಲರು ಸಹ ಚೇಂಜ್ ಆಗಿದೆಯಲ್ಲ. ಈಗ ಇದನ್ನು ಸರಿಟ್ಕೊಬಿಡೋಣ. ಹಾಗೆ ಇನ್ನು ಉಳಿದಂಥ ಬ್ಯಾಟರ್ನು ಸೇಮ್ ಇದೇ ಥರ ಹಾಕ್ಕೊತೀನಿ. ನಾನು ಒಂದು ದೋಸೆಗೆ ತುಪ್ಪ ಹಾಕಿದ್ನಲ್ಲ, ಇನ್ನೊಂದು ದೋಸೆಗೆ ಬೆಣ್ಣೆನೇ ಹಾಕ್ಕೊತಿದ್ದೀನಿ. ನನಗೆ ಬೆಣ್ಣೆ ಹಾಕೋದ್ರಿಂದ ತುಂಬ ಇಷ್ಟ, ಅದಕ್ಕೆ ನಾನು ಬೆಣ್ಣೆ ಹಾಕ್ಕೊಂಡು ದೋಸೆ ಮಾಡ್ಕೊತಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಾರ್ಮಲ್ ಅಕ್ಕಿ ದೋಸೆ ಮಾಡ್ತಿರ್ಬೇಕಾದ್ರೂ ಅಷ್ಟೇ ಬೆಣ್ಣೆ ಜಾಸ್ತಿನೇ ಸ್ವಲ್ಪ ಯೂಸ್ ಮಾಡ್ಕೊತೀವಿ. ಬಟ್ ರಾಗಿ ದೋಸೆ ಅಂದಮೇಲೆ ಪಕ್ಕ ಬೆಣ್ಣೆ ತುಪ್ಪ ಇದೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಉಳಿದಂಥ ಹಿಟ್ಟಿನಲ್ಲಿ ಇದೇ ಥರ ದೋಸೆಗಳೆಲ್ಲ ಮಾಡ್ಕೊಂಡೆ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಥರ ಆರಾಮಾಗಿ ಮಕ್ಕಳಿಗೆ ಬಾಕ್ಸ್ಗೂ ಹಾಕ್ಕೊಡ್ಬೋದು, ಲಂಚ್ ಬಾಕ್ಸ್ ಆಗಿರ್ಬೋದು, ಇನ್ಸ್ಟೆಂಟಾಗಿ ಬ್ರೇಕ್ಫಾಸ್ಟ್ಗೆಲ್ಲ ರೆಡಿ ಮಾಡ್ಕೊಬೋದು. ಸೊ ತುಂಬಾ ಚೆನ್ನಾಗಿರುತ್ತೆ ರಾಗಿ ದೋಸೆ, ಹೆಲ್ದಿಯಾಗಿಯೂ ಇರುತ್ತೆ, ಯಾರು ಬೇಕಾದ್ರೂ ತಿನ್ಬೋದು. ಇದಕ್ಕೆ ಬೇಕಿದ್ರೆ ನೀವು ಯಾವ ಥರ ಕಾಯಿ ಚಟ್ನಿ ಮಾಡ್ಕೋಬೋದು, ಅಥವಾ ಬೆಸ್ಟ್ ಕಾಂಬಿನೇಷನ್ ಅಂದರೆ ಇದಕ್ಕೆ ಟೊಮೊಟೊ ಚಟ್ನಿ. ಸೊ ಆ ಟೊಮೊಟೊ ಚಟ್ನಿ ರೆಸಿಪಿ ಬೇಕು ಅಂತಂದರೆ ಕಮೆಂಟ್ ಮಾಡಿ, ಅದನ್ನು ಸಹ ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಟೊಮೊಟೊ ಚಟ್ನಿ ಮಾಡಿ, ತುಂಬ ಟೇಸ್ಟಿಯಾಗಿಯೇ ಇರುತ್ತೆ. ಸೊ ಇವೆಲ್ಲ ದೋಸೆ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ನಾನು ಈಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತೀನಿ. ಈಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡು ನೋಡ್ತಿರ್ಬೋದು ಎಷ್ಟು ತೆಳುವಾಗಿ, ಎಷ್ಟು ನೋಡ್ತೀವಿ ಯಾವ ಥರ ಪೇಪರ್ ಥರ ಬರುತ್ತೆ ರಾಗಿ ದೋಸೆ, ಸ್ವಲ್ಪನೂ ದಪ್ಪ ಬರಲ್ಲ. ತುಂಬ ಕ್ರಿಸ್ಪಿಯಾಗಿ ಸೆಂಟ್ರೆಲ್ಲ ಕ್ರಿಸ್ಪಿಯಾಗಿರುತ್ತೆ, ಹಾಗೆ ಔಟ್ಸೈಡೆಲ್ಲ ತುಂಬ ಸಾಫ್ಟಾಗಿ ಬರುತ್ತೆ. ರಾಗಿ ದೋಸೆ ಸ್ವಲ್ಪ ತಣ್ಣಗಾಗಿ ತಿನ್ನೋದಕ್ಕಿಂತ ಬಿಸಿ ಬಿಸಿಯಾಗಿ ಅವಾಗಿಂದ ಅವಾಗೇ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಬಿಸಿ ಬಿಸಿಯಾಗಿ ರಾಗಿ ದೋಸೆ ಹೀಗೆ ಟೊಮೊಟೊ ಚಟ್ನಿ ಸೂಪರಾಗಿರುತ್ತೆ. ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ. ಹಾಗೆ ನಿಮ್ಗೇನಾದ್ರು ಈ ರೆಸಿಪಿ ಇಷ್ಟ ಅಂತಂದರೆ ಒಂದು ಲೈಕ್ನ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಅವರು ಸಹ ನಮ್ಮ ವೀಡಿಯೋಸ್ನ ನೋಡಲಿ, ಅವ್ರ ಸಪೋರ್ಟ್ ಅಂತೂ ನಮಗೆ ತುಂಬಾ ಬೇಕಾಗಿದೆ. ಮತ್ತೆ ಒಂದು ಒಳ್ಳೆ ರೆಸಿಪಿಯೊಂದಿಗೆ ಸಿಗೋಣ. Thank you for watching. Bye friends.